ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೃಥು ಮಹಾರಾಜನು ಭೂದೇವಿಯ ಮೇಲೆ ಕೋಪಗೊಂಡುದು, ಭೂದೇವಿಯು ಆತನನ್ನು ಸ್ತುತಿಸಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಏವಂ ಸ ಭಗವಾನ್ ವೈನ್ಯ ಖ್ಯಾಪಿತೋ ಗುಣಕರ್ಮಭಿಃ ಛಂದಯಾಮಾಸ ತಾನ್ ಕಾಮೈ ಪ್ರತಿಪೂಜ್ಯಾಭಿನಂದ್ಯ ಚ ಬ್ರಾಹ್ಮಣ ಪ್ರಮುಖಾನ್ ವರ್ಣಾನ್ ಭೃತ್ಯಾಮಾತ್ಯ ಪುರೋಧಸಃ ಪೌರಾಂಜನ ಪದಾನ್ ಶ್ರೇಣೀ ಪ್ರಕೃತಿ ಸಮಪೂಜಯತ್. ಹೀಗೆ ಆ ವಂದಿಮಾಗಧರು ತನ್ನ ಗುಣಗಳನ್ನು ಮತ್ತು ಕರ್ಮಗಳನ್ನು ವರ್ಣಿಸಿ ಸ್ತೋತ್ರ ಮಾಡಲಾಗಿ ಆ ಪೃಥು ಮಹಾರಾಜನು ಅವರನ್ನು ಅಭಿನಂದಿಸಿ ಇಷ್ಟವಾದ ವಸ್ತುಗಳನ್ನು ಕೊಟ್ಟು ಸಂತೋಷಪಡಿಸಿದನು. ಹಾಗೆಯೇ ಬ್ರಾಹ್ಮಣರೇ ಮುಂತಾದ ನಾಲ್ಕು ವರ್ಣದವರಿಗೂ, ಸೇವಕರಿಗೂ, ಮಂತ್ರಿಗಳಿಗೂ, ಪುರೋಹಿತರಿಗೂ, ಪುರಜನರಿಗೂ, ದೇಶವಾಸಿಗಳಿಗೂ, ಬೇರೆ ಬೇರೆ ಉದ್ಯೋಗವುಳ್ಳವರಿಗೂ ಮತ್ತು ಆಜ್ಞಾನುವರ್ತಿಗಳಾದ ಇತರರಿಗೂ ಸತ್ಕಾರವನ್ನು ಮಾಡಿದನು. ಮೈತ್ರೇಯರ ಈ ಹೇಳಿಕೆಯನ್ನು ಕೇಳಿ ವಿದುರನು ಅವರನ್ನು ಹೀಗೆ ಪ್ರಶ್ನಿಸಿದನು. ಪೂಜ್ಯರೇ, ಪೃಥ್ವಿಯು ನಾನಾ ರೂಪಗಳನ್ನು ತಾಳಬಲ್ಲವಳು. ಆಕೆಯು ಏತಕ್ಕಾಗಿ ಗೋವಿನ ರೂಪವನ್ನೇ ತಾಳಿದಳು? ಪೃಥು ಮಹಾರಾಜನು ಗೋರೂಪದಲ್ಲಿದ್ದ ಆಕೆಯನ್ನು ಕರೆದಾಗ ಆಕೆಗೆ ಕರುವಾದವರು ಯಾರು? ಹಾಲು ಕರೆಯುವ ಪಾತ್ರೆ ಯಾವುದಾಯಿತು? ಪೃಥ್ವಿಯಾದರೂ ಮೊದಲಿನಿಂದಲೂ ಸ್ವಭಾವವಾಗಿಯೇ ಹಳ್ಳ ತಿಟ್ಟುಗಳಿಂದ ಕೂಡಿರುವುದೇ ಆಗಿತ್ತು. ಅದನ್ನು ಅವನು ಹೇಗೆ ಸಮತಲವನ್ನಾಗಿ ಮಾಡಿದನು? ಇಂದ್ರನು ಆತನ ಯಜ್ಞಾಶ್ವವನ್ನು ಏಕೆ ಅಪಹರಿಸಿಕೊಂಡು ಹೋದನು? ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠರಾದ ಭಗವಾನ್ ಸನತ್ಕುಮಾರರಿಂದ ಜ್ಞಾನ ವಿಜ್ಞಾನಗಳನ್ನು ಪಡೆದು ಆ ರಾಜಋಷಿಯು ಯಾವ ಗತಿಯನ್ನು ಪಡೆದನು? ಪೃಥು ಮಹಾರಾಜನ ರೂಪದಲ್ಲಿ ಭಗವಂತನಾದ ಶ್ರೀ ಕೃಷ್ಣ ಪರಮಾತ್ಮನೇ ಅವತಾರ ಮಾಡಿದನಲ್ಲವೇ? ಆದ್ದರಿಂದ ಪುಣ್ಯಕೀರ್ತಿಯಾದ ಶ್ರೀಹರಿಯು ಆ ಪೃಥು ಚಕ್ರವರ್ತಿ ಎಂಬ ಅವತಾರಕ್ಕೆ ಸಂಬಂಧಪಟ್ಟ ಇನ್ನೂ ಯಾವ ಯಾವ ಪವಿತ್ರ ಚರಿತ್ರೆಗಳುಂಟೋ ಅವೆಲ್ಲವನ್ನೂ ನನಗೆ ತಿಳಿಸೋಣವಾಗಲಿ. ನಾನು ತಮ್ಮಲ್ಲಿಯೂ ಮತ್ತು ಶ್ರೀಕೃಷ್ಣ ಪರಮಾತ್ಮನಲ್ಲಿಯೂ ಅತ್ಯಂತ ಅನುರಾಗವುಳ್ಳ ಭಕ್ತನಾಗಿದ್ದೇನೆ. ಕೃಪೆಯಿಟ್ಟು ನನಗೆ ಆ ವೃತ್ತಾಂತವನ್ನು ಹೇಳುವ ಅನುಗ್ರಹ ಮಾಡಿರಿ. ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಕಥಾಶ್ರವಣ ಮಾಡಿಸುತ್ತಾ ಹೇಳುತ್ತಾರೆ, ಹೀಗೆ ಶ್ರೀ ವಾಸುದೇವನ ಕಥೆಯನ್ನು ಹೇಳಬೇಕೆಂದು ವಿದುರನು ಪ್ರೇರಿಸಲು ಮೈತ್ರೇಯರು ಮನಸ್ಸಿನಲ್ಲಿ ಸಂತೋಷಗೊಂಡು ಆತನನ್ನು ಪ್ರಶಂಸೆ ಮಾಡಿ ಪೃಥುವಿನ ವೃತ್ತಾಂತವನ್ನು ಮುಂದುವರಿಸಿದರು. ಎಲೈ ಭಾಗವತೋತ್ತಮನೇ, ಬ್ರಾಹ್ಮಣರು ಪೃಥುವಿಗೆ ಪಟ್ಟಾಭಿಷೇಕ ಮಾಡಿ ಆತನನ್ನು ಪ್ರಜಾಪಾಲಕನನ್ನಾಗಿ ಪೋಷ ಘೋಷಣೆ ಮಾಡಿದರು. ಆಗ ಭೂಮಿಯಲ್ಲಿ ಅನ್ನವೇ ಇಲ್ಲದಿರಲು ಜನರು ಹಸಿವಿನಿಂದ ಕೃಶರಾಗಿ ಸ್ವಾಮಿಯಾದ ಪೃಥು ಮಹಾರಾಜನ ಬಳಿ ಬಂದು ವಿಜ್ಞಾಪಿಸಿದರು. ಎಲೈ ರಾಜೇಂದ್ರನೇ, ಪಟರೆಯಲ್ಲಿರುವ ಬೆಂಕಿಯಿಂದ ಮರಗಳು ಕರಗ ಕರಕಾಗಿ ಹೋಗುವಂತೆ ನಾವು ಭಯಂಕರವಾದ ಜಠರಾಗ್ನಿಯಿಂದ ಸುಟ್ಟು ಬೆಂಡಾಗಿ ಬಿಟ್ಟಿದ್ದೇವೆ. ನೀನು ಶರಣಾಗತ ವತ್ಸಲನು ಮತ್ತು ನಮಗೆ ಅನ್ನದಾತನಾದ ಪ್ರಭುವಾಗಿ ಮಹರ್ಷಿಗಳಿಂದ ನೇಮಿಸಲ್ಪಟ್ಟಿದ್ದೀಯೆ. ನೀನು ಸಮಸ್ತ ಲೋಕಗಳಿಗೂ ರಕ್ಷಕನು. ಆದುದರಿಂದ ನಿನ್ನನ್ನು ಮೊರೆಹೊಕ್ಕಿದ್ದೇವೆ. ಮಹಾಪ್ರಭುವೇ, ರಾಜರಾಜೇಶ್ವರನೇ, ನಮ್ಮ ಪ್ರಾಣಗಳು ಆಹಾರವಿಲ್ಲದೆ ನಾಶ ಹೊಂದುವುದಕ್ಕೆ ಮೊದಲೇ ನಮಗೆ ಅನ್ನವನ್ನು ನೀಡಲು ಪ್ರಯತ್ನಿಸು. ನೀನು ಪ್ರಜಾಪಾಲಕನಾದುದರಿಂದ ಪ್ರಜೆಗಳಾದ ನಮ್ಮನ್ನು ನೀನೇ ಕಾಪಾಡಬೇಕಾಗಿದೆ. ಕುರುಶ್ರೇಷ್ಠನೇ, ಕೇಳು. ಮೈತ್ರೇಯರು ಹೇಳುತ್ತಾರೆ, ಹೀಗೆ ಪ್ರಜೆಗಳು ಗೋಳಾಡುತ್ತಾ ಮೊರೆಯಿಡುವುದನ್ನು ಕೇಳಿ ಪೃಥು ಮಹಾರಾಜನು ಬಹಳ ಹೊತ್ತು ಚಿಂತಿಸಿ ಆ ಅನ್ನಕ್ಷಾಮಕ್ಕೆ ಕಾರಣವೇನು ಎಂಬುದನ್ನು ಕಂಡುಕೊಂಡನು. ಭೂಮಿಯು ಬೀಜಗಳನ್ನು ಮೊಳಕೆ ಬರದಂತೆ ನುಂಗಿ ಹಾಕುತ್ತಿದೆ, ತನ್ನಲ್ಲಿಯೇ ಅಡಗಿಸಿಕೊಳ್ಳುತ್ತಿದೆ. ಅದೇ ಈ ವಿಪತ್ತಿಗೆ ಕಾರಣ ಎಂದು ನಿಶ್ಚಯಿಸಿ ಆತನು ತ್ರಿಪುರ ಸಂಹಾರಿಯಾದ ರುದ್ರದೇವರಂತೆ ಕಡು ಕೋಪದಿಂದ ಬಿಲ್ಲನ್ನು ತೆಗೆದುಕೊಂಡು ಭೂಮಿಯನ್ನು ಧ್ವಂಸ ಮಾಡಿಬಿಡಬೇಕೆಂದು ಧನುಸ್ಸಿನಲ್ಲಿ ಬಾಣವನ್ನು ಹೂಡಿದನು. ಅದನ್ನು ಕಂಡು ಭೂದೇವಿಯು ಭಯಗೊಂಡು ಗಡಗಡನೆ ನಡುಗುತ್ತಾ ಹಸುವಿನ ರೂಪವನ್ನು ತಾಳಿ ಬೇಡನು ಬೆನ್ನಟ್ಟಿದ ಜಿಂಕೆಯಂತೆ ಓಡಿ ಹೋಗತೊಡಗಿದಳು. ಅದನ್ನು ಕಂಡು ಪೃಥು ಮಹಾರಾಜನ ಕಣ್ಣುಗಳು ಕ್ರೋಧದಿಂದ ಮತ್ತು ಕೆಂಪೇರಿದವು. ಆತನು ಬಿಲ್ಲಿನಲ್ಲಿ ಬಾಣವನ್ನು ಹೂಡಿ ಭೂದೇವಿಯನ್ನು ಆಕೆಯು ಓಡಿದ ಕಡೆಗಳಲ್ಲೆಲ್ಲ ಅಟ್ಟಿಸಿಕೊಂಡು ಹೋದನು. ದಿಕ್ಕು ದಿಕ್ಕುಗಳಲ್ಲೂ ಸ್ವರ್ಗದಲ್ಲೂ ಆಕಾಶದಲ್ಲೂ ಭೂದೇವಿಯು ಎಲ್ಲೆಲ್ಲಿ ಓಡಿದರೂ ಅಲ್ಲೆಲ್ಲ ಪೃಥು ಸಾರ್ವಭೌಮನು ಆಯುಧವನ್ನು ಕೈಯಲ್ಲಿ ಹಿಡಿದು ಆಕೆಯ ಹಿಂದೆ ಕಾಣಿಸಿಕೊಳ್ಳುತ್ತಿದ್ದನು. ಮನುಷ್ಯನನ್ನು ಮೃತ್ಯುವಿನ ದವಡೆಯಿಂದ ಯಾರೂ ರಕ್ಷಿಸಲಾರರು ಅಲ್ಲವೇ? ಹಾಗೆಯೇ ವೇನಪುತ್ರನ ದೆಸೆಯಿಂದ ಪೃಥ್ವಿಯನ್ನು ಯಾರೂ ರಕ್ಷಿಸಲಾರದೆ ಹೋದರು. ಆಗ ಆಕೆಯು ಅತ್ಯಂತ ಭಯಭೀತಳಾಗಿ ಅತಿ ದುಃಖಗೊಂಡ ಮನಸ್ಸಿನಿಂದ ಹಿಂದಿರುಗಿ ಆ ಮಹಾಭಾಗನಾದ ರಾಜೇಂದ್ರನಲ್ಲಿ ಮೊರೆಯಿಟ್ಟಳು. ಅಂದರೆ ಆ ಪೃಥು ಚಕ್ರವರ್ತಿಯಲ್ಲಿ ಮೊರೆಯಿಟ್ಟಳು. ಉವಾಚ ಮಹಾಭಾಗಂ ಧರ್ಮಜ್ಞಾಪನ್ನ ವತ್ಸಲ ತ್ರಾಹಿ ಮಾಮಪಿ ಭೂತಾನಾಂ ಪಾಲನೇವ ಸ್ಥಿತೋ ಭವಾಂ ಸತ್ವಂ ಜಿಘಾಂಸಸೇ ಕಸ್ಮಾದ್ದೀನಾಮ ಕೃತಕಿಲ್ಬಿಷಾಂ ಅಹನಿಷ್ಯತ್ ಕಥಂ ಯೋಷಾಂ ಧರ್ಮಜ್ಞ ಇತಿ ಯೋ ಮತಃ ಪ್ರಹರಂತಿ ನ ವೈ ಸ್ತ್ರೀಷು ಕೃತಗಸ್ವಪಿ ಕೃತಗ ಕೃತಾಗಸ್ವಪಿ ಜಂತವಃ ಕಿಮು ತತ್ತದ್ವಿಧಾ ರಾಜನ್ ಕರುಣಾದೀನವತ್ಸಲಾಃ. ಧರ್ಮಜ್ಞನು ಶರಣಾಗತ ವತ್ಸಲನೂ ಆದ ಎಲೈ ರಾಜೇಂದ್ರನೇ, ಸಮಸ್ತ ಪ್ರಾಣಿಗಳನ್ನು ರಕ್ಷಿಸುವುದರಲ್ಲಿ ತತ್ಪರನಾದ ನೀನು ಭೂತಕೋಟಿಗಳಲ್ಲಿ ಸೇರಿರುವ ನನ್ನನ್ನು ರಕ್ಷಿಸಬೇಕಲ್ಲವೇ? ಹೀಗಿರುವಾಗ ನೀನು ದೀನಳು ನಿರಪರಾಧಿನಿಯೂ ಆಗಿರುವ ನನ್ನನ್ನು ಏಕೆ ಕೊಲ್ಲಲು ಬಯಸುತ್ತಿದ್ದೀಯೇ? ಧರ್ಮಜ್ಞನೆಂದು ಪ್ರಸಿದ್ಧನಾಗಿರುವ ನೀನು ಹೆಂಗಸಾಗಿರುವ ನನ್ನನ್ನು ವಧಿಸುವುದು ಉಚಿತವೇ?
ಹೆಂಗಸರು ಅಪರಾಧಗಳನ್ನೇ ಮಾಡಿದ್ದರೂ ಅವರನ್ನು ಸಾಮಾನ್ಯ ಮನುಷ್ಯರು ಕೊಂದು ಹಾಕುವುದಿಲ್ಲ. ಇನ್ನು ಕರುಣಾಳುವು ದೀನವತ್ಸಲನೂ ಆಗಿರುವ ನಿನ್ನಂತಹವರ ವಿಷಯದಲ್ಲಿ ಹೇಳತಕ್ಕದ್ದೇನಿದೆ? ಮಾಂ ವಿಪಡ್ಯಾ ಜರಾಂ ನಾವಂ ಯತ್ರ ವಿಶ್ವಂ ಪ್ರತಿಷ್ಠಿತಂ ಆತ್ಮಾನಂಚ ಪ್ರಜಾಶ್ಚೇಮಾಹ ಕಥಮಂಭಸಿವ ದಾಸ್ಯಸಿ. ನಾನು ಒಂದು ದೃಢವಾದ ಹಡಗಿನಂತಿದ್ದು ಇಡೀ ಜಗತ್ತನ್ನು ಧರಿಸಿಕೊಂಡಿದ್ದೇನೆ. ಇಂತಹ ನನ್ನನ್ನು ಸಂಹರಿಸಿ ನೀನು ಪ್ರಜೆಗಳನ್ನು ನೀರಿನ ಮೇಲೆ ಹೇಗೆ ತಾನೇ ನೆಲೆಗೊಳಿಸುವೆ? ನೀನಾದರೂ ಅದರ ಮೇಲೆ ಹೇಗೆ ತಾನೇ ನೆಲೆಸುವೆ ಎಂದು ದೈನ್ಯದಿಂದ ಪ್ರಾರ್ಥನೆ ಮಾಡುತ್ತಾ ಕೇಳಿದಳು. ಪೃಥುವು ಆಕೆಗೆ ಉತ್ತರಿಸುತ್ತಾನೆ, ವಸುಧೇ ತ್ವಾಂ ವಧಿಷ್ಯಾಮಿ ಮಚ್ಛಾಸನ ಪರಾನ್ಮುಖಿ ಭಾಗಂ ಬರ್ಹಿಷಿಮಾ ವೃಕ್ಷಂತೆ ವೃಕ್ತಂತೆ ವೃತ್ತೇನ ತನೋತಿ ಚನೋ ವಸು. ಎಲೆ ಭೂಮಿಯೇ, ನೀನು ಭೂಪತಿಯು ಪ್ರಜಾಪಾಲಕನೂ ಆದ ನನ್ನ ಆಜ್ಞೆಯನ್ನು ಉಲ್ಲಂಘಿಸಿದ್ದೀಯೇ. ಅಲ್ಲದೆ ನೀನು ಯಜ್ಞದಲ್ಲಿ ಹವಿರ್ಭಾಗವನ್ನು ದೇವತಾ ರೂಪದಲ್ಲಿ ಪರಿಗ್ರಹಿಸುತ್ತಿದ್ದರೂ ಅನ್ನ ಧಾನ್ಯಾದಿಗಳನ್ನು ನಮಗೆ ಕೊಡುತ್ತಿಲ್ಲ. ಈ ಅಪರಾಧಗಳಿಗಾಗಿ ನಾನು ನಿನ್ನನ್ನು ಇಂದು ಕೊಂದು ಹಾಕುವೆನು. ಗೋವಿನ ರೂಪದಲ್ಲಿರುವ ನಿನ್ನನ್ನು ಕೊಂದರೆ ಗೋಹತ್ಯಾ ದೋಷವು ಬರುವುದಿಲ್ಲವೇ ಎಂದರೆ ನೀನು ದುಷ್ಟವಾದ ಗೋವು. ಹಸಿರು ಹುಲ್ಲನ್ನು ಪ್ರತಿದಿನವೂ ತೃಪ್ತಿಯಾಗಿ ಮೇಯುತ್ತಿದ್ದರೂ ಪೋಷಕನಿಗೆ ಹಾಲು ಕೊಡದೆ ವಂಚನೆ ಮಾಡುತ್ತಿರುವ ಗೋವು. ಇಂತಹ ನಿನ್ನನ್ನು ವಧಿಸುವುದರಲ್ಲಿ ಏನೂ ದೋಷವಿಲ್ಲ. ಹಿಂದೆ ಬ್ರಹ್ಮದೇವರು ಲೋಕರಕ್ಷಣೆಗಾಗಿ ಉತ್ಪಾದನೆ ಮಾಡಿದ ಅನ್ನಾದಿ ಬೀಜಗಳನ್ನು ನುಂಗಿ ಹಾಕಿ ನನ್ನನ್ನು ತಿರಸ್ಕರಿಸುತ್ತಾ ಸಸ್ಯಗಳನ್ನು ಮೊಳೆಯಿಸದೇ ಇರುವ ಅಪರಾಧಿನಿ ಮತ್ತು ಮೂರ್ಖಳು ನೀನು. ಆದುದರಿಂದ ನಿನ್ನನ್ನು ನನ್ನ ಬಾಣಗಳಿಂದ ತುಂಡರಿಸಿ ಹಸಿವಿನಿಂದ ಕಂಗೆಟ್ಟು ಗೋಳಾಡುತ್ತಿರುವ ನನ್ನ ಪ್ರಜೆಗಳಿಗೆ ನಿನ್ನ ಕೊಬ್ಬಿನಿಂದಲೇ ಅನ್ನಾಹಾರಗಳ ತೃಪ್ತಿಯನ್ನು ಉಂಟು ಮಾಡುವೆನು. ಪುಮಾನ್ಯೋಷಿ ದುತಕ್ಲೇಬ ಆತ್ಮಸಂಭಾವನೋ ಧರ್ಮ ಭೂತೇಶು ನಿರನುಕ್ರೋಶೋ ನೃಪಾಣಾಂ ತದ್ವಧೋ ವದಃ. ದುರಹಂಕಾರಿಯಾಗಿ ಇತರ ಪ್ರಾಣಿಗಳಲ್ಲಿ ದಯೆಯನ್ನು ತೊರೆದು ಕೇವಲ ತನ್ನ ಪೋಷಣೆಯನ್ನೇ ಮಾಡಿಕೊಳ್ಳುವವನು ಪುರುಷನಾಗಲಿ ಸ್ತ್ರೀಯಾಗಲಿ ನಪುಂಸಕನಾಗಲಿ ಯಾರೇ ಆಗಿದ್ದರೂ ಅಂತಹವನನ್ನು ರಾಜರು ಕೊಂದು ಹಾಕಬಹುದು. ಅಂತಹ ನೀಚನನ್ನು ಕೊಲ್ಲುವುದು ರಾಜರಿಗೆ ಕೊಲೆ ಎನಿಸುವುದಿಲ್ಲ. ಆದುದರಿಂದ ಅತಿ ಗರ್ವಿಷ್ಠೆಯಾಗಿ ಮದದಿಂದ ಕೊಬ್ಬಿದವಳಾಗಿ ಮಾಯೆಯಿಂದ ಗೋರೂಪವನ್ನು ತಾಳಿರುವ ನಿನ್ನನ್ನು ನನ್ನ ಬಾಣಗಳಿಂದ ತುಂಡು ತುಂಡಾಗಿಸಿ ಈ ಪ್ರಜೆಗಳನ್ನು ನನ್ನ ಯೋಗಬಲದಿಂದಲೇ ಧರಿಸಿ ಕಾಪಾಡುವೆನು. ಹೀಗೆ ಮೃತ್ಯುವಿನ ಆಕಾರವನ್ನು ಹೊಂದಿದ ಸಾಕ್ಷಾತ್ ಯಮಧರ್ಮರಾಜನಂತೆ ಕ್ರುದ್ಧನಾಗಿದ್ದ ಆ ಭೂಪತಿಯನ್ನು ಕಂಡು ಭೂದೇವಿಯು ಆತನಿಗೆ ನಮಸ್ಕರಿಸಿ ಕೈಜೋಡಿಸಿಕೊಂಡು ಗಡಗಡನೆ ನಡುಗುತ್ತಾ ಆತನನ್ನು ಹೀಗೆ ಸ್ತುತಿಸಿದಳು. ನಮಃ ಪರಸ್ಮೈ ಪುರುಷಾಯ ಮಾಯೆಯ ವಿನ್ ವಿನ ವಿನ್ಯಸ್ತನ ವಿತ್ ವಿನ್ಯಸ್ತನಾನಾತನವೇ ಗುಣಾತ್ಮನೆ ನಮಸ್ವರೂಪಾನುಭವೇನ ನಿರ್ಧುತ ದ್ರವ್ಯಕ್ರಿಯಾಕಾರಕ ವಿಭ್ರಯೋರ್ಮಮೇ ವಿಭ್ರಮೋರ್ಮಯೇ. ನೀನು ಸಾಕ್ಷಾತ್ ಪರಮಪುರುಷನು. ಮಾಯೆಯಿಂದ ಬಗೆ ಬಗೆಯ ದೇಹಗಳನ್ನು ಧರಿಸಿ ಗುಣಮಯನಂತೆ ಕಾಣಿಸುತ್ತಿದ್ದರೂ ವಾಸ್ತವವಾಗಿ ತ್ರಿಗುಣಾತೀತನು. ಆತ್ಮಾನುಭಾವದಿಂದ ಅಧಿಭೂತ, ಅಧ್ಯಾತ್ಮ ಮತ್ತು ಅಧಿದೈವ ಸಂಬಂಧವಾದ ಅಭಿಮಾನವನ್ನು ಮತ್ತು ಆ ಅಭಿಮಾನದಿಂದ ಉಂಟಾದ ರಾಗ ದ್ವೇಷಗಳನ್ನು ಮೀರಿ ನಿಂತಿರುವ ಪರಬ್ರಹ್ಮವೇ ಆಗಿರುವೆ. ಏನಾಹಮಾತ್ಮಾಯತನಂ ವಿನಿರ್ಮಿತ ಧಾತ್ರಾ ಯತೋಯಂ ಗುಣಸಂಗ್ರಹ ಸುಣಸರ್ಗ ಸಂಗ್ರಹ ಸ ಏವ ಮಾಂ ಹಂತು ಮುಧಾಯುಧಂ ಸ್ವರಾಡುಪಸ್ಥಿತೋನ್ಯಂ ಶರಣಂ ಕಮಾಶ್ರಯೇ. ನೀನು ಇಡೀ ಜಗತ್ತನ್ನು ನಿರ್ಮಾಣ ಮಾಡಿದವನು. ಈ ತ್ರಿಗುಣಾತ್ಮಕವಾದ ಸೃಷ್ಟಿಯನ್ನು ರಚಿಸಿ ನನ್ನನ್ನು ಸಮಸ್ತ ಜೀವಿಗಳಿಗೂ ಆಶ್ರಯವಾಗಿರುವಂತೆ ಮಾಡಿರುವವನೂ ನೀನೇ. ಹೀಗೆ ಸರ್ವ ಸ್ವತಂತ್ರನಾಗಿ ಸರ್ವೇಶ್ವರನಾಗಿ ನಿಯಾಮಕನಾಗಿರುವ ನೀನೇ ಆಯುಧಧಾರಿಯಾಗಿ ನನ್ನನ್ನು ಸಂಹರಿಸಲು ಬಂದಿರುವಾಗ ನಾನು ಬೇರೆ ಯಾರನ್ನು ತಾನೇ ಶರಣು ಹೊಂದಲಿ? ಯಯೇತ ದಾದಾವ ಸೃಚಚ್ಛರಾಚರಂ ಸ್ವಮಾಯಯಾತ್ಮ ಸ್ವಮಾಯಯಾತ್ಮಾಶ್ರಯ ಸ್ವಮಾಯಯಾತ್ಮಾಶ್ರಯಯ ವಿತರ್ಕ್ಯಯ ತಯ್ಯೇವ ಸೋಯಂ ಕಿಲ ಗೋಪ್ತುಮುದ್ಯತಃ ಕಥನ್ನು ಮಾಂ ಧರ್ಮ ಪರೋ ಜಿಘಾಂಸತಿ. ಎಲೈ ಭಗವಂತನೇ, ನಿನ್ನನ್ನು ಆಶ್ರಯಿಸಿಕೊಂಡಿರುವ ಜೀವಗಳಿಗೆ ಊಹಿಸುವುದಕ್ಕೂ ಅಸಾಧ್ಯವಾಗಿರುವ ಮಾಯಾ ಶಕ್ತಿಯಿಂದ ಈ ಚರಾಚರವಾದ ಜಗತ್ತನ್ನು ಸೃಷ್ಟಿ ಮಾಡಿರುವೆ. ಆ ಮಾಯಾ ಶಕ್ತಿಯಿಂದ ಈ ಜಗತ್ತಿನ ಪಾಲನೆಯನ್ನು ಮಾಡುವುದಕ್ಕಾಗಿ ಈಗ ಪ್ರಜಾಪಾಲಕ ಪೃಥುರ ಮಹಾರಾಜನ ರೂಪದಲ್ಲಿ ಅವತಾರ ಮಾಡಿರುವೆ. ಹೀಗೆ ಪಾಲಕ ರೂಪದಲ್ಲಿರುವ ನೀನು ಸರ್ವ ಸ್ವತಂತ್ರನಾದರೂ ಸಂಗ್ರಹ ಕಾರ್ಯವನ್ನು ಎಸಗಬಾರದು. ಧರ್ಮಪರಾಯಣನಾಗಿರುವ ನೀನು ಗೋರೂಪದಲ್ಲಿರುವ ನನ್ನನ್ನು ಕೊಲ್ಲಲು ಬಯಸುವುದು ಹೇಗೆ ತಾನೇ ಉಚಿತವೆನಿಸುವುದು? ನೂನಂ ಬತೇಶಸ್ಯ ಸಮೀಹಿತಂ ಜನೈಸ್ತನ್ಮಾಯಯ ತನ್ಮಾಯಯ ದುರ್ಜಯಯಾಕೃತಾತ್ಮಭಿಃ ನ ಲಕ್ಷ್ಯತೆ ಯಸ್ತ್ವ ಕರೋದಕಾರಯ ಅನೇಕ ಅನೇಕ ಏಕ ಪರತಶ್ಚ ಈಶ್ವರಃ ಸರ್ಗಾದಿಯೋಸ್ಯಾನುರಣಧಿಕ ಶಕ್ತಿಭಿರ್ದವ್ ದ್ರವ್ಯಕ್ರಿಯಾಕಾರಕ ಚೇತನಾತ್ಮಭಿಃ ತಸ್ಮೈ ಸಮುನ್ನ ಸಮುನ್ನದ್ಧ ನಿರುದ್ಧ ಶಕ್ತಯೇ ನಮಃ ಪರಸ್ಮೈ ಪುರುಷಾಯ ವೇಧಸೆ. ನೀನು ಏಕ ಸ್ವರೂಪನಾಗಿದ್ದರೂ ಮಾಯೆಯಿಂದ ಅನೇಕ ರೂಪಿಯಾಗಿ ಕಾಣಿಸುತ್ತಿದ್ದೀಯೆ. ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿ ಅವರಿಂದ ವಿಶ್ವದ ರಚನೆಯನ್ನು ಮಾಡಿಸಿದ್ದೀಯೆ. ಇಂತಹ ಸಾಕ್ಷಾತ್ ಸರ್ವೇಶ್ವರನು ನೀನು. ನಿನ್ನ ಲೀಲೆಗಳನ್ನು ಜಿತೇಂದ್ರಿಯರಲ್ಲದ ಜನರು ಹೇಗೆ ತಾನೇ ತಿಳಿದಾರು? ಗೆಲ್ಲಲು ಅಶಕ್ಯವಾದ ನಿನ್ನ ಮಾಯೆಯಿಂದ ಅವರ ಬುದ್ಧಿಯು ಮರುಳಾಗಿದೆ. ಅವರು ನಿನ್ನ ಸಂಕಲ್ಪವನ್ನು ಹೇಗೆ ತಾನೇ ಅರಿತಾರು?
ಪಂಚಭೂತಗಳು, ಇಂದ್ರಿಯಗಳು ಇವುಗಳ ಅಧಿಷ್ಠಾತ್ರ ದೇವತೆಗಳು ಬುದ್ಧಿ ಮತ್ತು ಅಹಂಕಾರ ರೂಪವಾದ ಸ್ವಶಕ್ತಿಗಳಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರಗಳನ್ನು ಕ್ರಮವಾಗಿ ಮಾಡುವ ಪರಮೇಶ್ವರನು ನೀನೇ. ನಿನ್ನ ಈ ಶಕ್ತಿಗಳು ಬೇರೆ ಬೇರೆ ಕಾರ್ಯಗಳಿಗಾಗಿ ಬೇರೆ ಬೇರೆ ಸಮಯಗಳಲ್ಲಿ ಪ್ರಕಟವಾಗುತ್ತವೆ ಹಾಗೂ ಮರೆಯಾಗುತ್ತವೆ. ಅವು ಪ್ರಬಲಗಳಾಗಿ ಪರಸ್ಪರ ವಿರೋಧಿಗಳಾಗಿದ್ದರೂ ನನ್ ನಿನ್ನ ಆಜ್ಞಾನುಸಾರವಾಗಿ ಕೆಲಸ ಮಾಡುತ್ತವೆ. ಸವೈ ಭವಾನಾತ್ಮ ವಿನಿರ್ಮಿತಂ ಜಗದ್ಭೂತೇಂದ್ರಿಯಾಂತಃಕರಣಾತ್ಮಕಂ ವಿಭೋ ಸಂಸ್ಥಾಪಯಿಷ್ಯನ್ ನಜಮಾಂ ರಸಾತಲಾ ರಸಾತಲಾದಭ್ಯುಜ್ಯಮಾರಾಂ ಭಸಾದಿಸೂಕರಃ ಅಪಾಯ ಅಪಾಮುಪಸ್ಥೇ ಮಯಿ ವ್ಯವಸ್ಥಿತಾಃ ಪ್ರಜಾ ಭವಾನದ್ಯ ರಿರರಿಕ್ಷು ರಿರಕ್ಷಿಷು ಕಿಲ ಸವೀರಮೂರ್ತಿ ಸಮಭೂದ್ಧರಾದರೋ ಯೋ ಮಾಂ ಪಯಸ್ಯುಗ್ರ ಶರೋ ಜಿಘಾಂಸಸಿ. ಎಲೈ ಜನ್ಮರಹಿತನಾದ ಪ್ರಭುವೇ, ನೀನು ರಚಿಸಿದ ಭೂತಗಳು, ಇಂದ್ರಿಯಗಳು ಮತ್ತು ಅಂತಃಕರಣ ರೂಪವಾದ ಜಗತ್ತಿನ ಸ್ಥಿತಿಗಾಗಿ ಆದಿವರಾಹ ರೂಪವನ್ನು ಧರಿಸಿ ನನ್ನನ್ನು ರಸಾತಲದ ನೀರಿನಿಂದ ಹೊರಗೆ ತಂದು ಕಾಪಾಡಿದವನು ನೀನೇ ಎಂಬುದು ನನಗೆ ನೆನಪಿದೆ. ಈ ರೀತಿ ಒಂದು ಬಾರಿ ನನ್ನನ್ನು ಉದ್ಧಾರ ಮಾಡಿ ಧರಾಧರ ಎಂಬ ಹೆಸರು ಪಡೆದ ನೀನೇ ವೀರಮೂರ್ತಿಯಾಗಿ ಜಲದ ಮೇಲೆ ಹಡಗಿನಂತೆ ನಿಂತಿರುವ ನನ್ನನ್ನು ಆಶ್ರಯಿಸಿರುವ ಪ್ರಜೆಗಳನ್ನು ರಕ್ಷಿಸುವುದಕ್ಕಾಗಿ ಈಗ ಈ ಪೃಥು ಚಕ್ರವರ್ತಿಯ ರೂಪದಲ್ಲಿ ಅವತರಿಸಿರುವಾಗ ಅತಿ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿ ಹಾಲು ಕೊಡಲಿಲ್ಲ ಎಂಬ ತಪ್ಪಿಗಾಗಿ ನನ್ನನ್ನು ಸಂಹರಿಸಲು ಬಯಸುತ್ತಿದ್ದೀಯೇ. ಭೂಮಿಯ ಉದ್ಧಾರಕನೇ ಭೂಮಿಯ ಸಂಹಾರಕನಾಗಬಹುದೇ? ನಿನ್ನ ಉದ್ದೇಶವೇನು ಎಂಬುದು ನನಗೆ ತಿಳಿಯುತ್ತಿಲ್ಲ. ನೂನಂ ಜನೈರೀತಮೀಶ್ವರಾಣಮಸ್ಮದ್ವಿಧೈಸ್ತದ್ಗುಣ ಸರ್ಗಮಾಯಯ ನ ಜ್ಞಾಯತೆ ಮೋಹಿತ ಚಿತ್ತವರ್ತ್ಮ್ಯಭಿಸ್ತೇಭ್ಯೋ ನಮೋ ವೀರ ಯಶಸ್ಕರೇಭ್ಯಃ. ನಮ್ಮಂತಹ ಜೀವಗಳ ಚಿತ್ತವು ಈ ತ್ರಿಗುಣಾತ್ಮಕವಾದ ಸೃಷ್ಟಿಯನ್ನು ರಚನೆ ಮಾಡಿದ ನಿನ್ನ ಮಾಯೆಯಿಂದ ಮರುಳಾಗಿ ಬಿಟ್ಟಿದೆ. ಪ್ರಭು, ನಿನ್ನ ದಿವ್ಯ ಅವತಾರ ಕ್ರಿಯೆಗಳ ಉದ್ದೇಶವನ್ನು ಇಂತಹ ತಿಳಿಗೇಡಿಗಳಾದ ನಾವು ತಿಳಿಯಲಾರದೆ ಹೋದರೆ ಅದರಲ್ಲಿ ಅಚ್ಚರಿಯೇನೂ ಇಲ್ಲ. ಆದುದರಿಂದ ಮಹಾವೀರರಾದ ಭಕ್ತರ ಕೀರ್ತಿಯನ್ನು ಬೆಳೆಯಿಸುವ ನಿನ್ನ ದಿವ್ಯಾವತಾರಗಳಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಇಂದ್ರಿಯಾದಿಗಳನ್ನು ಸಂಯಮ ಮಾಡಿ ವೀರೋಚಿತ ಕಾರ್ಯಗಳನ್ನು ಮಾಡುವ ನಿನ್ನ ಭಕ್ತರಿಗೂ ನಮಸ್ಕಾರವು ಎಂದು ಭೂದೇವಿಯು ಪೃಥುವನ್ನು ಕುರಿತು ಹೇಳುವಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿನೇಳನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.